ಗುರುಬ್ರಹ್ಮ ಗುರುವಿಷ್ಣು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ವಂದೇ ಪಾರ್ವತಿ ಪರಮೇಶ್ವರೋ. ಓಂ ಜ್ಯೋತಿ ಲಕ್ಷ್ಮೀ ದೇವೈತಂ ಬ್ರಹ್ಮ ಚ ಗಣಪತಿ ಆರಾಧನಂ ದೇವೈತಂ ಗಣಾನಾಹಂ ತ್ವಾ ಗಣಪತಿಂ ಭವಾಮಹಿ ಕವಿಂ ಕವೀನಾಪೋಷ್ಟವಸ್ತರಂ ಜ್ಯೇಷ್ಠರಾಜಂ ಬ್ರಹ್ಮಣಾಃ ಬ್ರಹ್ಮಣಸ್ಪತಃ ಸನ್ಮನ್ನೇ ರುದ್ರೀರಸಾದನಂ ಏಕದಂತಾಯ ಧೀಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾವಿಘ್ನೇಶ್ವರ ಸ್ವಾಮಿ ದೇವತಾ ಆದಿತ್ಯದೇವೈತಂ ಪರಮೇಶ್ವರ ಸ್ವಾಮಿ ದೇವತಾ ಮಹಾಸ್ಥಳದೇವತಾ ತೀರ್ಥರಾಮೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಸದಾ ಕಾಲ. ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯಿನಿ ವಿದ್ಮಹೇ ಕನ್ಯಾಕುಮಾರಿ ತನ್ನೋ ದುರ್ಗಿ ಪ್ರಚೋದಯಾತ್. ಮಹಾದುರ್ಗೆ ಸಮೇತ ವೈ ಬ್ರಹ್ಮ ಚ ಮಹಾಪರಮೇಶ್ವರ ಸ್ವಾಮಿ ದೇವತಾಯೇ ನಮಃ.
ಅಕ್ಕವ್ರ ಕೈಲಿ ಕೊಡಿ.
ಜ್ಯೋತಿಲಕ್ಷ್ಮೀ ದೇವತಾಯೇ ನಮಃ.
ಹಾಂ,
ನೋಡಿ, ಎಲ್ಲರೂ ಇದ್ದಾರೆ.
ಒಬ್ಬರು ಭುಜ ಒಬ್ರು ಹಿಡ್ಕೊಳ್ಳಿ ಸಾಕು, ಭುಜ ಹಿಡ್ಕೊಂಡ್ರೆ ಸಾಕು. ಹಾಗೆ ಹಾಗೆ.
ಪ್ರಪಂಚದಲ್ಲಿ ಎಲ್ಲೇ ಆಗಿ ಇರ್ಬೋದು, ರೈತನಿಲ್ಲದೆ ಯಾರೂ ಬದುಕಕ್ಕಾಗಲ್ಲ. ಇಡೀ ಪ್ರಪಂಚದಲ್ಲೇ ಇರ್ಬೋದು, ರೈತನಿಲ್ಲದೆ ಯಾರೂ ಬದುಕಕ್ಕಾಗಲ್ಲ. ಇವತ್ತು ನಾವೆಲ್ಲ ಇಲ್ಲಿ ನಿಂತಿದ್ದೀವಿ ಅಂದರೆ ಅದಕ್ಕೆ ರೈತನೇ ಮುಖ್ಯ. ಆದ್ದರಿಂದ ಎಲ್ಲ ದಿನಾಚರಣೆಗಳಿಗಿಂತ ವಿಶೇಷವಾದ ದಿನಾಚರಣೆ ಅಂದರೆ ರೈತ ದಿನಾಚರಣೆ. ಈ ರೈತ ದಿನಾಚರಣೆನ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು. ಅತಿ ಮುಖ್ಯವಾದ ದಿನಾಚರಣೆ ರೈತ ದಿನಾಚರಣೆ. ಈ ದಿನ ರೈತ ದಿನಾಚರಣೆ ಇರುವುದರಿಂದ ನಮ್ಮ ಶಿವ ಅರ್ಚಕ ಪ್ರಗತಿಪರ ಸಂಘದಿಂದ ನಾವು ಈ ದಿನ ರೈತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ದಿನದ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಬನ್ನೂರು ನಾರಾಯಣರವರು, ಜಿಲ್ಲಾ ಅಧ್ಯಕ್ಷರು ರೈತ ಸಂಘ, ಇವರು ರೈತರಿಗೂ ರೈತ ಹೋರಾಟಗಾರರು, ಹಾಗೂ ಶಿವರಾಮ್ ಬೆಟ್ಟಳ್ಳಿ ಇವರು ಕೂಡ ರೈತ ಮುಖಂಡರು, ಕುಮಾರ್ ತುರುಗ್ನೂರ್ ಇವರು ರೈತ ಮುಖಂಡರು. ಬನ್ನಿ ಸರ್ ಈ ಕಡೆ. ಈ ರೈತರಿಗೆ ನಾವು ಇವತ್ತು ನಮ್ಮ ಅರ್ಚಕರ ಸಂಘದಿಂದ ಸನ್ಮಾನವನ್ನ ಇಟ್ಕೊಂಡಿದ್ದೇವೆ. ಕೊಡಿ ಶಾಲ್ ಕೊಡಿ, ಹಸಿರು ಶಾಲ್.
ಅವರಿಗೆ ಸನ್ಮಾನ ಮತ್ತು ರಾಜ್ಯ ಶಿವಾರ್ಚಕ ಸಂಘದ ಪ್ರಗತಿಪರ ಶಿವಾರ್ಚಕ ಸಂಘದ ಕ್ಯಾಲೆಂಡರ್ ಬಿಡುಗಡೆ, ತೀರ್ಥರಾಮೇಶ್ವರ ದೇವಸ್ಥಾನದ ಕ್ಯಾಲೆಂಡರ್ ಬಿಡುಗಡೆಯನ್ನು ಮೈಸೂರಿನ ತಾಲೂಕು ಹಲವು ರೈತಪರ ಸಂಘಟನೆ ಜೊತೆಗಿರೋ ಒಡನಾಟಗಳಿರುವಂತಹ ಶಿವಾರ್ಚಕ ಸಂಘದ ಪದಾಧಿಕಾರಿಗಳು ಕೂಡ ಇದ್ದಾರೆ, ವರ್ಣದಿಂದ ಬಂದಂಥವರು.
ಇಲ್ಲ, ಇಲ್ಲ, ಪ್ರಶ್ನೆ ಮಂತ್ರ ಹೇಳಿ. ಪುಷ್ಪವಾನ್.
पुष्पं पुष्पान् भवति या एवं वेद यो वा आयतनं वेद आयतनवान् भवति। ಓಂ ಭಗವತೆ ರುದ್ರಾಯಾದಿತ್ಯ ದೇವತಾ ಅಧಿದೇವತಾ ಪ್ರತ್ಯದೇವತಾ ಭದ್ರಂ ಕರ್ಣೆ ಯಶೇವ್ಯತಾಯಿತೌ ಶತಮಾನಂ ಭವತಿ ದೀರ್ಘಾಯುಕಾಲ ದೇವತಾನುಗ್ರಹ.
ಇದು ಎಲ್ಲರೂ ಸಾಲ ಕುಡಿ, ರೆಡಿ ಮಾಡಿ ನೋಡಿ. ಬನ್ನಿ ಬನ್ನಿ ಸರ್, ಬನ್ನಿ. ಕೊಡಿ
ಈಗ ಸನ್ಮಾನ ಆಯಿತು. 4 ಜನ ರೈತರಿಗೆ ಸನ್ಮಾನ. ಮೂಲ ಸಂಘಟನೆ ಬನ್ನೂರು ನಾರಾಯಣ್ ಅವರ ಎಲ್ಲ ಪದಾಧಿಕಾರಿಗಳಿಗೆ.
ಕೊಡಿ, ಎಲ್ಲರೂ ಕೊಡಿ, ಎಲ್ಲರೂ.
ತಾವು ಏನು ನೋಡ್ತಾ ಇದ್ದೀರೋ ನೋಡಿ, ಇದು ಸುವರ್ಣ ಕರ್ನಾಟಕ ಶಿವಾರ್ಚಕ ಪ್ರಗತಿಪರ ಸಂಘ ಮೈಸೂರು.
ಒಂದೇ ಸಾಲ.
ಹಾಗಾಗಿ ರಾಜ್ಯ ಮಟ್ಟದ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಿದ್ದಾರೆ.
ಸುವರ್ಣ ಕರ್ನಾಟಕ ಶಿವಾರ್ಚಕ ಪ್ರಗತಿಪರ ಸಂಘಟನೆ ಏನಿದೆ ಮೈಸೂರು ಜಿಲ್ಲೆ, ಇವರು ಅರ್ಥಪೂರ್ಣವಾದ ರೈತಪರವಾದಂಥ ಒಂದು ಗುಣದಾನವನ್ನು ಮಾಡಿದ್ದಾರೆ. ಕಾರಣ ಇಷ್ಟೇ, ಡಿಸೆಂಬರ್ 23 ರೈತ ದಿನಾಚರಣೆ ದಿನ ರೈತರನ್ನ ಕರೆಸಿ, ಹೋರಾಟಗಾರರನ್ನ ಕರೆಸಿ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡುವಂಥದ್ದು ನಿಜಕ್ಕೂ ಸರ್ಕಾರದಲ್ಲಿ ಇವೆಲ್ಲ ಗಣನೆಗೆ ಬರಬೇಕು, ಸರ್ಕಾರದ ಪಾಲಿಸಿ ಆಗಬೇಕು. ಯಾಕೆ ಅಂದರೆ ಇಡೀ ಜಗತ್ತಿನ 80 ಕೋಟಿಗೂ ಅನ್ನವನ್ನು ಬೆಳೆಯುವಂಥದ್ದು ರೈತರೇ. ಅದು ಜಾತ್ಯತೀತ ವರ್ಗವಾಗಿರೋದ್ರಿಂದ ಯಾವುದೇ ಅಯಿಷ್ಟತೆ ಇಲ್ಲದೇ ಉಳುವ ಯೋಗಿಯ ನೋಡಲ್ಲಿ ಅಂದಂಗೆ ಯುದ್ಧಗಳು ಎಷ್ಟೇ ಸಮರ ಸಾರಿದ್ರು ಸಹ, ರೋಗಗಳು ಬಂದು ಲಾಕ್ಡೌನ್ ಆದರೂ ಸಹ ಈ ದೇಶದಲ್ಲಿ ಉಳುವವನ ಬಾಗಿಲು ಮಾತ್ರ ಯಾವತ್ತೂ ಭೂಮಿ ಬರಡಾಗಿಲ್ಲ. ಅವರು ಯಾವತ್ತು ಹಗಲಿರುಳು ರೈತಾಪಿ ವರ್ಗದವರು ದುಡಿತಾರೆ, ಅವತ್ತು ಇಡೀ ಜಗತ್ತಿನ ಹೊಟ್ಟೆಯನ್ನು ತುಂಬಿಸಲಿಕ್ಕೆ ಸಾಧ್ಯ. ರೈತ ಒಬ್ಬ ಉಳುವುದನ್ನ ಒಂದು ವರ್ಷಗಳ ಕಾಲ ಮರೆತರೆ ಜಗವೆಲ್ಲ ಭಿಕ್ಷಾ ಪಾತ್ರೆಯನ್ನು ಹಿಡಿದರೂ ಹೊಟ್ಟೆ ತುಂಬುವುದಿಲ್ಲ ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರಗಳು ರೈತರಿಗೆ ಮಾನ್ಯತೆ ಕೊಡುವಂಥ ಒಂದು ಜವಾಬ್ದಾರಿಯನ್ನು ಹೊತ್ತು ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲೇ ನಡೆದರೂ ಸಹ ಒಂದಷ್ಟು ಜನ ರೈತರನ್ನ ಗುರುತಿಸಿ, ಪ್ರಗತಿಪರನ್ನ ಗುರುತಿಸಿ ಆ ಕಾರ್ಯಕ್ರಮ ನಡೆಸುವ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಏನು ನಮ್ಮ ಪ್ರಗತಿಪರ ಶಿವಾರ್ಚಕರ ಸಂಘ ಏನು ನೆರವೇರಿಸ್ತು ಇವತ್ತು, ಅದನ್ನು ಅಳವಡಿಸ್ಕೋಬೇಕಾದ್ದು ಸಾಮಾಜಿಕ ಜವಾಬ್ದಾರಿ ಮತ್ತು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ಹಂಗಾಗಿ ಇವತ್ತು ನಮ್ಮ ಸಂಘಟನೆ ನಾಯಕರುಗಳನ್ನ, ಮುಖಂಡರುಗಳನ್ನ ಕರೆಸಿ ಒಂದು ಸಂಘಟನೆ ಇವತ್ತು ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತದೆ ಅಂದರೆ ನಿಜಕ್ಕೂ ನಾವು ಧನ್ಯೋಸ್ಮಿ. ಇಷ್ಟು ದಿನ ನಾವು ಹೋರಾಟ ಮಾಡಿದ್ದಕ್ಕೂ ಈ ವರ್ಷ ನಮಗೆ ರಾಜ್ಯ ಪ್ರಶಸ್ತಿನೂ ಬಂತು. ಹೋದ ವರ್ಷ ನಮಗೆ ರಾಜ್ಯ ಪ್ರಶಸ್ತಿ ಬಂತು ಬೇರೆ ಒಂದು ಯೂನಿಯನ್ನಲ್ಲಿ ಕರ್ನಾಟಕ ವಿಕಾಸ ರತ್ನ ಅಂತೇಳಿ ಈ ವರ್ಷ ತಾಲೂಕು ಮಟ್ಟದಲ್ಲಿ ರಾಜ್ಯ ಪ್ರಶಸ್ತಿ ಬಂತು. ನಮ್ಮ ಅಪ್ಪ ತಂದೆಯವರು ಕೂಡ ಈ ದೇವಸ್ಥಾನಕ್ಕೆ ಪ್ರತಿದಿನ ಬಂದು ಹೋಗ್ತಿದ್ರು. ನಮ್ಮೂರು ಹಸಿ ಭತ್ತ ಬಿಸಿ ಬೆಲ್ಲದ ನಾಡು ಮತ್ತು ವ್ಯಾಸರಾಜರು ಹುಟ್ಟಿದಂಥ ಬೀಡು. ಇಲ್ಲಿ ಇಲ್ಲ ಹಸಿ ಭತ್ತ ಬೆಲ್ಲ ಇಲ್ಲ ಅಂದರೆ ಬಾಯಿ ಕ್ವಾಷ್ಟ ಅಂತ. ಹಂಗಾಗಿ ಕಾವೇರಿ ಮಾತೆ ಇರೋದ್ರಿಂದ ನಮಗೆ ಯಾವತ್ತೂ ಬತ್ತು ಹೋಗದೆ ಇರುವಂಥ ಭೂಮಿಗಳು ಇರೋದ್ರಿಂದ ಹಸಿ ಭತ್ತ ಬಿಸಿ ಬೆಲ್ಲದ ಯಶಸ್ವಿ ನಾಡಾಗಿ ಈ ಭಾಗದಲ್ಲಿ ಅತ್ಯುನ್ನತವಾಗಿ ಉತ್ಪಾದನೆ ಮತ್ತು ಜನರು ಜಾಗೃತರಾಗಿದ್ದಾರೆ, ಹೋರಾಟರಾಗಿದ್ದಾರೆ ಮತ್ತು ಅಷ್ಟೇ ಸಬಲೀಕರಣವೂ ಆಗಿದ್ದಾರೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಭದ್ರತೆ ಉಳ್ಳಂಥ ಮಹಿಳೆಯರು ಕೂಡ ಇವತ್ತು ಜಾಗೃತರಾಗಿದ್ದಾರೆ. ಇಷ್ಟೊಂದು ಸಂಪದ್ಭರಿತವಾದಂಥ ನಾಡು ಬೇರೆ ಕಡೆ ಎಲ್ಲೂ ಸಿಗಲ್ಲ. ನಾನು ಇಡೀ ಭಾರತದಲ್ಲಿ 8 ರಾಜ್ಯನ ಸುತ್ತಿದ್ದೀನಿ, ಕರ್ನಾಟಕದಲ್ಲಿ 28 ಜಿಲ್ಲೆಯನ್ನು ಸುತ್ತಿದ್ದೀನಿ. ಆದರೆ ಇಷ್ಟೊಂದು ನೀರಾವರಿ, ನಮ್ಮೂರು ಒಂದು ರೀತಿ ಐಸ್ಲ್ಯಾಂಡ್ ಇದ್ದಂಗೆ. ನೀವು ಎಲ್ಲಿಂದ ಬಂದರೂ ಸಣ್ಣ ಪ್ರಮಾಣದ ನೀರಿನ ಹಣ್ಣಿನಾರು ದಾಟಿ ಬರಬೇಕು ಒಳಗಡೆ. ಸುತ್ತ ನೀರಿದೆ, ಸುತ್ತ ಭೂಮಿ ಇದೆ. ಅಂಥ ಒಂದು ಪ್ರದೇಶಕ್ಕೆ ಹಸಿ ಭತ್ತ ಬಿಸಿ ಬೆಲ್ಲದ ನಾಡು ಅಂತ ಹೆಸರಿದೆ. ಅಂಥ ನಾಡಿನಲ್ಲಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸುವರ್ಣ ಕರ್ನಾಟಕ ಶಿವ ಅರ್ಚಕರ ಸಂಘ ಏನಿದೆ ಅದು ಉತ್ತಮವಾದಂಥ ಪ್ರಗತಿಯಲ್ಲಿ ಸಾಗಲಿ. ಆ ಶಿವ ಎಲ್ರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಹೋರಾಟಗಾರರಿಗೆ ಶಕ್ತಿ ತುಂಬಲಿ, ಈ ದೇಶ ಆರ್ಥಿಕವಾಗಿ ಸಬಲೀಕರಣವಾಗಲಿ, ಎಲ್ಲರ ಏಳಿಗೆಯಾಗಲಿ, ಸರ್ವೇ ಜನ ಅಂತೂ ಸುಖಿನೋ ಭವಂತು ಅನ್ನುವ ಹಾಗೆ ಎಲ್ಲರೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರಿ, ಅವರ ಕುಟುಂಬಗಳು ಕೂಡ ಯೂನಿಯನ್ ಕೂಡ ಮುಂದಿನ ದಿನದಲ್ಲಿ ಸರ್ಕಾರದ ಮಟ್ಟದಲ್ಲಿ ಗುರುತಿಸಲಿ, ಅವ್ರಿಗೂ ಕೂಡ ಸನ್ಮಾನಗಳು ಬರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ನಾವು ಕೂಡ ನಾಳೆ.